ಆಗಿರೋದು ಲಾಂಗ್ ಬ್ಯಾಕು. ಅವಾಗ ಸೈಟ್ ಸೈಟ್ ಸಮಸ್ಯೆ ಇತ್ತು.
ಕಳಿಸಿ, ಈಗ ಕಳಿಸಿದ್ದೀನಿ ಸರ್.
ಇವಾಗ ಸೈಟಿನ ಸಮಸ್ಯೆ ಇಲ್ಲ.
ಪ್ರಪೋ
ನಾವು ಕೊಟ್ಟಿದ್ದೇವೆ, ಸ್ಕೂಲ್ ಪ್ರಿಮಿಸಸ್ ಅಲ್ಲೇ ಕೊಟ್ಟಿದ್ದೇವೆ.
ಅದು ಕಳಿಸಿ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಸರ್.
ನೀರಿದೆ. ಇಮಿಡಿಯೇಟ್ ಆಗಿ ಅಲ್ಲಲ್ಲ, ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ ಮಾನ್ಯ ಮಂತ್ರಿಗಳನ್ನ
ಅದನ್ನು ಸರ್ ಕಡೆಯಿಂದ ಹೇಳಿಸ್ತೇನೆ ಸರ್.
ಏ ಸೀನಾ, ಈಗ ಜಿಲ್ಲೆದು ಯಾವ್ಯಾವ್ದು ಇದೆ ಪ್ರಪೋಸಲ್ಸು,
ನೀವು ಮೀಟ್ ಮಾಡಿ.
ಎಸ್,
ದುಡ್ಡು ಹಾಕ್ಬೇಕಾಗಿರೋದು, ಜಾಗ ಬೇಕಾಗಿರೋದು, ಕಟ್ಟಡಗಳದ್ದು ಎಲ್ಲ ನನ್ನ ಹತ್ರ ತಾವ.
ಬರ್ತೀನಿ ಸರ್. Yes sir.
ಗುರುವಾರ ಬಂದ್ಬಿಡು ಬೆಳಿಗ್ಗೆ.
ಸರಿ ಸರ್.
ನಾವು ಬರ್ತಾನೆ ಬಿಡೋಣ.
ನೋಡಿ, ಗುರುವಾರ ಅಂತ ಹೋಗಪ್ಪ.
ಅದು ಸರ್ ಗಮನಕ್ಕೆ ಅದೇ ತಂದು ಇದು ಮಾಡ್ತೀನಿ sir.
ಅಲ್ಲ, ಅದು ಎರಡು ಸಮಸ್ಯೆಗಳು ತಗೊಂಡು ಹೋಗು.
ಅದು ತಗೊಂಬ.
ಹದಿನೇಳದೊಂದು ಮತ್ತೆ ಮಹಿಳಾ ಮತ್ತು ಮಕ್ಕಳ hospital.
Yes sir,
ಗುರುವಾರ ಬಪ್ಪ ನೀನು.
thank you sir.
Next
Next P R D ತಗೊಂಡು ಪಿ ಆರ್ ಡಿ
ಮಹಿಳಾ ಮತ್ತು ಮಕ್ಕಳ ಖಾತೆ ಬೇಡವಾ?
ಇದು ತಗೋ ಸರ್. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ.
ಇಲ್ಲ, ಒಂದ್ ನಿಮಿಷ. ಮಹಿಳಾ ಮತ್ತು ಮಕ್ಕಳ ಖಾತೆ
ಸರ್ ಸರ್ ನಮಸ್ಕಾರ ಸರ್. ಹೋದ ಸಭೆಯಲ್ಲಿ ಅನುಪಾಲನಾ ವರದಿ ಗರ್ಭಿಣಿ ಮತ್ತು ಬಾಣಂತಿಯವರಿಗೆ ಮತ್ತು ಗೃಹಲಕ್ಷ್ಮಿ ಬಗ್ಗೆ ಹೇಳಿದ್ರಿ ಸರ್. ಅದು ಪಿ ಎಚ್ ಆರ್ ಮುಖಾಂತರ ನಾವು ಈಗಾಗಲೇ ಮಾ ಮನೆಗಳಿಗೆ ಕೊಡ್ತಾ ಇದ್ದೀವಿ ಸರ್. ಮತ್ತೆ ಗೃಹಲಕ್ಷ್ಮಿಯಲ್ಲಿ ninety five point five percent ನಾವು ಸಾಧನೆ ಮಾಡಿದ್ದೀವಿ ಸರ್. ಅದೇ ರೀತಿಯಾಗಿ ಎಮ್ ಎಲ್ ಸಿ ಸರ್ ಒಂದು L K G U K G ಬಗ್ಗೆ ನಾವು ಕೂಡ ಪ್ರಶ್ನೆ ಮಾಡಿದ್ರು. ನೂರ ಇಪ್ಪತ್ತು ಸ್ಯಾಂಕ್ಷನ್ ಆಗಿದೆ. ಆಗಸ್ಟ್ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾ ಇದೆ ಸರ್. ಬಿಲ್ಡಿಂಗ್ಸ್ ಎಲ್ಲ ನೋಡ್ತಾ ಇದ್ದೀರಿ. ಎರಡು ಅಂಗನವಾಡಿ ಇರೋ ಕಡೆ ಎಲ್ ಕೆ ಜಿ ಒಂದು ಕಡೆ, ಯು ಕೆ ಜಿ ಒಂದು ಕಡೆ ಕೊಟ್ಟು ಮಾಡ್ತಾ ಇದ್ದೀವಿ ಸರ್. ನೂರ ಇಪ್ಪತ್ತು ಅಂಗನವಾಡಿ ನಮಗೆ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಮೂಲಭೂತ ಸೌಕರ್ಯಗಳು, ಎಲ್ ಇ ಡಿ ಟಿವಿಗಳು ಎಲ್ಲ ಕೂಡ ಕೂಡ ಆಗಿದೆ ಸರ್, ಸ್ಯಾಂಕ್ಷನ್ ಆಗಿದೆ ಸರ್.
ಏ ಏ ನೋಡಪ್ಪ, ಈ ಪೌಷ್ಟಿಕ ಆಹಾರ ಕೊಡ್ತಾವ್ರಲ್ಲ, ಅದ್ರಲ್ಲೇನೋ ಈ ಬೆಲ್ಲ ಸಮಸ್ಯೆ, ಎಂತದೋ ಸಾಂಬಾರ್ ಪುಡಿ ಸಮಸ್ಯೆ ಅಂತ ಹೇಳ್ತಾರೆ.
ಸರ್ ಹಾಂ ಸರ್,
ನಿಮ್ಮಲ್ಲಿ ಏನ್ ಸಮಸ್ಯೆ ಇಲ್ವಾ?
ನಮ್ ಇಲ್ಲ ಸರ್, ಅದೇನು ಸಮಸ್ಯೆ ಇಲ್ಲ ಸರ್. ಲ್ಯಾಬ್ ಹೋಗುತ್ತೆ ಸರ್. ಲ್ಯಾಬ್ ಪ್ರತಿ ಲ್ಯಾಬ್ ಹೋಗಿ ಬಂದ ಮೇಲೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಸರ್.
ಮತ್ತೆ ನಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲೆಲ್ಲ ಹೇಳ್ತಾವ್ರೆ ಸೇಮ್ ಒಂದೇ ಕಂಪ್ನಿ.
ಅದು ಆರ್ಗ್ಯಾನಿಕ್ ಬೆಲ್ಲ ಅಂತ ಇದು ಮಾಡಿದ್ದಾರೆ ಸರ್. ಅದು
ಯಾವ ಕಂಪ್ನಿ ಇಲ್ಲಿ ಮಾಡ್ತಾರೆ, ಪ್ರಿಪೇರ್ ಮಾಡ್ತಾವ್ರೆ?
ಎನ್ ಜಿ ಒ ಕೊಡ್ತಿ ಕೊಟ್ಟಿದ್ದಾರೆ ಸರ್. ಒಂದು ಯಾವ್ದು ಪ್ರೈವೇಟ್ ಎನ್ ಜಿ ಒ ಕೊಟ್ಟಿದ್ದಾರೆ ಸರ್.
ಏಯ್, ನೀವು ಅಲ್ಲ ರೀ, ಯಾರೋ ಸಪ್ಲೈಯರ್ ಕೊಟ್ಟವ್ರೆ.
ಸರ್ ಸಪ್ಲೈ ಬಂದು ಹರಿಹರೇಶ್ವರ ಶಿವಮೊಗ್ಗ ಸರ್. ಮತ್ತು ಇದು ಲ್ಯಾಬ್ ಹೋಗುವಂಥದ್ದು.
ಅಲ್ಲ, ಅದೇನೋ ಬೆಲ್ಲ ಸಾಂಬಾರ್ ಪುಡಿ ಇಡೀ ಸ್ಟೇಟ್ ಅದೇ ತರ ಮತ್ತೆ ಕಂಪ್ಲೇಂಟ್ ಮಾಡಲ್ಲ ನೀವು.
ಹೌದು ಸರ್, ಹೌದು ಸರ್. ಆರ್ಗ್ಯಾನಿಕ್ ನಮ್ದು ಕಂಪ್ಲೇಂಟ್ ಇಲ್ಲ ಸರ್, ಎಲ್ಲೋ ಕಂಪ್ಲೇಂಟ್ ಇದುವರೆಗೂ ಬಂದಿಲ್ಲ ಸರ್. ಹಾಗಾಗಿ ನೀವು ಉಳಿದಂಥ ಕಾರ್ಯಕ್ರಮಗಳೇನಿದಾವೆ, ಸ್ಯಾಲರೀಸು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ ಸರ್.
ಈ ಗರ್ಭಿಣಿ ಮಹಿಳೆಯರಿಗೆ ಎಲ್ಲ ಪೌಷ್ಟಿಕಾಂಶಗಳೆಲ್ಲ
ಹೌದು ಸರ್, ಖಂಡಿತ ಸರ್. ಮನೆಗೆ ಹೋಗ್ತಾ ಇದೆ ಸರ್, ಪಿ ಎಚ್ ಆರ್ ಮುಖಾಂತರ
ಮಕ್ಕಳಿಗೆ ಅದೇನೋ ಪೌಡರ್ ಎಲ್ಲ ಕೊಡ್ತಾರ.
ಕೊಡ್ತಾ ಇದ್ದೀವಿ ಸರ್. ಪುಷ್ಟಿ ಆಹಾರ ಅಂತ ಹೇಳಿ ಮಕ್ಕಳಿಗೆ ಆರು ಆರು ತಿಂಗಳಿಂದ ಮೂರು ವರ್ಷ ಮಕ್ಕಳಿಗೆ ಕೊಡ್ತಾ ಇದ್ದೀರಿ. ಮೂರಿಂದ ಆರು ವರ್ಷ ಮಕ್ಕಳಿಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಕೊಡ್ತಾ ಇದ್ದೀರಿ.
ಎಷ್ಟು
ಎರಡು ದಿವಸ ಮೊಟ್ಟೆ ಕೊಡ್ತೀರಿ
ಇಡೀ ಜಿಲ್ಲೆಯಲ್ಲಿ ಎಷ್ಟವೆ ಅಂಗನವಾಡಿ?
ಸರ್. ಎರಡು ಸಾವಿರದ ನೂರ ಎಂಬತ್ತು ಅಂಗನವಾಡಿ ಇದಾವೆ ಸರ್,
ಎರಡ್ ಸಾವಿರದ ನೂರ ಎಪ್ಪತ್ತು ಅಂಗನವಾಡಿಗಳು ಕರೆಕ್ಟ್ ಆಗಿ ನಡೀತಾ ಇತ್ತಾ?
ನಡೀತಾ ಇದೆ ಸರ್.
ಎಲ್ಲಾದ್ರೂ ಕಟ್ಟಡಗಳಿದ್ಯಾ?
ಸರ್ ಕಟ್ಟಡ ಬಂದು ಸಾವಿರದ ನೂರ ಇಪ್ಪತ್ತಾರು ಇದೆ ಸರ್. ಇನ್ನು ಉಳಿದಂಥ ಶಾಲಾ ಕಟ್ಟಡಗಳು ತಗೊಂಡಿದ್ದೀರಿ.
ಇಲ್ಲ ಅಲ್ಲ, ನಾನು ಹೇಳೋದು ಯಾವುದೇ ಆಗ್ಲಿ ಇದೆ ತಾನೇ, ಎಲ್ಲಿ ಸಮಸ್ಯೆ ಇಲ್ಲ ಅಲ್ಲಿ.
ಹೌದು ಸರ್, ಇದೆ ಸರ್, ಸಮಸ್ಯೆ ಇಲ್ಲ ಸರ್, ಸಮಸ್ಯೆ ಇಲ್ಲ ಸರ್.
ಈಗ ಎಲ್ಲಾ ಕಡೆ ಅಂಗನವಾಡಿ
ಹೌದು ಸರ್. ಈಗ ಡಿ ಸಿ ಸರ್ ಮತ್ತೆ ಸಿ ಒ ಸರ್ ರಿವ್ಯೂ ಮಾಡಿ ಎಲ್ಲ ಶಾಲಾ ಕಟ್ಟಡಗಳು ಪ್ಲಸ್ ಕಮ್ಯುನಿಟಿ ಹಾಲ್ಸು ಎಲ್ಲ ಬಿಟ್ಟು ಕೊಟ್ಟಿದ್ದೀವಿ.
ಇರಪ್ಪ, ಒಂದು ಆನ್ಸರ್ ನೀನೇ ಎಲ್ಲ
ಹೌದು ಸರ್.
ಎಲ್ಲರಿಗೂ ಊಟ ಸಿಗ್ತಾ ಇತ್ತಾ?
ಸಿಗ್ತಾ ಇದೆ ಸರ್.
ಎಲ್ಲಾರು ಅಂಗನವಾಡಿ ಸಹಾಯಕರು ಎಲ್ಲ ಕರೆಕ್ಟ್ ಇದಾರ?
ಇದ್ದಾರೆ ಸರ್.
ಎಲ್ಲ ಇನ್ನೂರು ಎರಡ್ ಸಾವಿರ.
ಎರಡ್ ಸಾವಿರದ ನೂರ ಎಂಬತ್ತು ಸಹ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ ಸರ್. ಐವತ್ತೈದು ಮಿನಿ ಅಂಗನವಾಡಿ ಇದೆ ಸರ್.